ಫ್ರೆಂಡ್ಸ್, ಇವತ್ತು ನಾಷ್ಟಕ್ಕೆ ನಾನು ಹೆಸರು ಕಾಳಿನ ದೋಸೆ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊಂಡಿದ್ದೆ. ಇದು ನಿನ್ನೆ ಮ ಬೆಳಗ್ಗೆನೇ ಹೆಸರು ಕಾಳು ನೆನ್ಸಕ್ಕೆ ಹಾಕಿದ್ದೆ. ಅದೊಂಚೂರು ಮೊಳಕೆ ಬಂದಂಗೆ ಬರಲಿ ಅಂಥೇಳಿ ರಾತ್ರಿ ನಾನು ಇದನ್ನು ನೀರು ಬಸ್ದು ಈ ಥರ ಇಟ್ಟಿದ್ದೆ ಮುಚ್ಚಿ, ಸ್ವಲ್ಪ ಮೊಳಕೆ ಬರಲಿ ಅಂಥೇಳಿ. ಚೂರು ಚೂರು ಮೊಳಕೆ ಬಂದಿದೆ, ಜಾಸ್ತಿ ಏನು ಬಂದಿಲ್ಲ. ನೋಡ್ತಿರ್ಬೋದು. ಹೆಸರು ಕಾಳಿನ ದೋಸೆನ ಮಾಡೋಣ ಅಂತಂದೆ ಇವತ್ತು. ಬೇಕಿದ್ದರೆ ನೀವು ಬರೀ ಹೆಸರು ಕಾಳಲ್ಲೇ ಮಾಡ್ಬೋದು. ನಾನು ಹೆಸರು ಕಾಳು ಜೊತೆ ಇದು ಸ್ವಲ್ಪ ಅಕ್ಕಿ ಮತ್ತು ಕಡಲೆಬೇಳೆ, ಮೆಂತ್ಯ, ಜಾಸ್ತಿ ಏನಲ್ಲ, ಒಂದೆರಡೆರಡು ಸ್ಪೂನಷ್ಟು ಹಾಕಿದ್ದೀನಿ. ಈಗ ಅದನ್ನು ಅದನ್ನು ಸೇರಿಸಿ ಸಣ್ಣದಾಗಿ ಮಿಕ್ಸಿ ಮಾಡ್ಕೋಬೇಕು. ಈಗ ಎಲ್ಲದಕ್ಕಿಂತ ಫಸ್ಟ್ ಮೊದಲು ನಾನು ಆಳ್ವಿ ನೆನ್ಸಕ್ಕೆ ಹಾಕಿದ್ದೆ ಫ್ರೆಂಡ್ಸ್. ಇದು ಏನಪ್ಪ ಅಂದರೆ ಬೆನ್ನು ನೋವು, ಸೊಂಟ ನೋವು ಇದ್ದರೆ ಕಡಿಮೆ ಆಗುತ್ತೆ, ಬರೋಂಗಿಲ್ಲ. ಡೈಲಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಬೇಕು ಇದನ್ನು. ನಾವು ಬೆಳಗ್ಗೆ ಮಾಡ್ಕೋತೀವಿ ಅಂದರೆ ಹಿಂದಿನ ದಿನ ರಾತ್ರಿ ನಾವು ಇದನ್ನು ನೀರಾಗ ನೆನೆಸೋಕೆ ಹಾಕಬೇಕು. ಈಗ ಇದನ್ನು ಕುದಿಯೋಕೆ ಇಡ್ತೀನಿ. ಬೆಲ್ಲ ಹಾಕಿ ಕುಡಿಬೇಕು. ನಾನೀಗ ಬೆಲ್ಲ ಹಾಕ್ತೀನಿ. ಫಸ್ಟ್ ಇದನ್ನು ಕುದಿಯೋಕೆ ಇಡಬೇಕು ಹಿಂಗೇ. ಇದು ಹಿಂಗೆ ಒಂದು ಐದು ನಿಮಿಷ ಕುದಿಸ್ಕೋಬೇಕು, ಆಮೇಲೆ ಬೆಲ್ಲ ಹಾಕಬೇಕು. ನಾನು ಅಷ್ಟರೊಳಗೆ ಇದನ್ನು ಮಿಕ್ಸಿಗೆ ಹಾಕ್ಕೊತೀನಿ ಫ್ರೆಂಡ್ಸ್. ಇವಾಗ ರುಬ್ಬೋದಕ್ಕೆ ನಾನು ನೆನೆಸಿಟ್ಟಿದ್ನಲ್ಲ ಅಕ್ಕಿ, ಕಡಲೆಬೇಳೆ, ಮೆಂತ್ಯ, ಅದು ಯಾಕಪ್ಪ ಸರಿ ಬೆಳಕು ಬಿಡ ಆ ಕಡೆ. ಅಕ್ಕಿ, ಕಡಲೆಬೇಳೆ, ಮೆಂತ್ಯ ಮತ್ತು ಈ ಹೆಸರು ಕಾಳನ್ನ ಸೇರಿಸಿ ರುಬ್ಕೋತೀನಿ. ಮತ್ತು ಬೇಕಿದ್ದರೆ ನೀವು ಕರಿಬೇವು ಸೊಪ್ಪು, ಕೊತ್ತಂಬರಿ, ಮೆಂತ್ಯ, ಶುಂಠಿ ಇದೆಲ್ಲ ಹಾಕ್ಕೋಬೋದು. ನಾನು ಹಾಕ್ತಿದ್ದೀನಿ, ಇವಾಗ ತೋರಿಸ್ತೀನಿ ಏನೇನು ಹಾಕ್ತೀನಿ ಅಂತೇಳಿ. ಈಗ ಹೆಸರು ಕಾಳಿಗೆ ಒಂದು ಎರಡು ಮೂರು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ, ಒಂಚೂರು ಹಸಿ ಶುಂಠಿ ಮತ್ತು ಒಂದು ಸ್ಪೂನು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಿಷ್ಟು ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಬೇಕಿದ್ದರೆ ಉಪ್ಪನ್ನು ಈಗ ಸೇರಿಸ್ಕೋಬೋದು. ನಾನು ಮಿಕ್ಸಿಗೆ ಹಾಕಿ ಆದಮೇಲೆ ಉಪ್ಪನ್ನ ಸೇರಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇಷ್ಟು ಸಣ್ಣದಾಗಿ ರುಬ್ಕೋಬೇಕು ಇದನ್ನು. ಕಾಣಿಸ್ತಿದೆ.
ನಾವು ಇದಕ್ಕೆ ಅಕ್ಕಿ ನೆನೆಸಿ ಹಾಕೋ ಬದಲು ಅಕ್ಕಿ ಹಿಟ್ಟಿದ್ರೆ ಬೇಕಾದರೂ ಅಕ್ಕಿ ಹಿಟ್ಟನ್ನು ಹಾಕೋಬೋದು. ನಾನು ಅಕ್ಕಿ ಹಿಟ್ಟು ಬದಲು ಅಕ್ಕಿನೇ ನೆನೆಸ್ಕೊಂಡಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋಬೇಕು. ಇನ್ನೇನು ಹಾಕೋಂಗಿಲ್ಲ ಇದಕ್ಕೆ, ಬರೀ ಉಪ್ಪಷ್ಟೇ ಹಾಕಬೇಕು. ಇದಕ್ಕೆ ನಾನು ಕಾಯಿ ಚಟ್ನಿ ಮಾಡ್ಕೋತಿದ್ದೀನಿ. ಇಲ್ಲಾಂದರೆ ನಾವು ಹಾಗೇನೂ ತಿನ್ಬೋದು, ಯಾಕಂದರೆ ಇದಕ್ಕೆ ಆಲ್ರೆಡಿ ಮೆಣಸಿನ್ಕಾಯಿ, ಶುಂಠಿ ಮತ್ತು ಕರಿಬೇವು, ಕೊತ್ತಂಬರಿ ಇದೆಲ್ಲ ಹಾಕಿರ್ತೀವಲ್ಲ, ಇದರಲ್ಲೇ ಮಸಾಲ ಆಗಿರುತ್ತೆ. ಬೇಕಿದ್ದರೆ ನೀವು ಇದ್ರ ಜೊತೆ ಈರುಳ್ಳಿನೂ ಹಾಕೋಬೋದು ಮೇಲೆ. ಇದಿಷ್ಟೇ ಫ್ರೆಂಡ್ಸ್, ಇದನ್ನು ದೋಸೆ ಮಾಡಬೇಕು ಅಷ್ಟೇ. ಇಷ್ಟು ನುಣ್ಣಾಗಿ ರುಬ್ಕೋಬೇಕು. ನಾವು ಇದಕ್ಕೆ ಕಲರ್ ಬರಬೇಕು ಅಂದರೆ ಪಾಲಕ್ ಸೊಪ್ಪನ್ನು ಸೇರಿಸ್ಕೋಬೋದು. ಪಾಲಕ್ ಸೊಪ್ಪನ್ನು ಸೇರಿಸ್ತಾರೆ ಕಲರ್ ಬರಲಿ ಅಂಥೇಳಿ. ಈಗ ಇದಿಷ್ಟು ರೆಡಿಯಾಗಿದೆ. ಆಳ್ವಿ ರೆಡಿ ಮಾಡಿದ್ದೀನಿ ನೋಡಿ. ಬೆಲ್ಲ ಹಾಕಿ ಕುದಿಸಿರೋದಿದು ಒಂದು ಐದರಿಂದ ಒಂದು ಎಂಟು ನಿಮಿಷ ಅಷ್ಟೇ ಕುದಿಸ್ಬೇಕು ಇದನ್ನು. ಸಕ್ಕರೆಗಿಂತ ಬೆಲ್ಲ ಹಾಕಿದರೆ ಬೆಸ್ಟು. ಈಗ ನಾನು ಇದಕ್ಕೆ ಹಾಲು ಸೇರಿಸ್ತೀನಿ. ಹಾಲು ಸ್ವಲ್ಪ ಇಳಿಸಿದ ಮೇಲೆ ಅಥವಾ ತಣ್ಣಗಾದ ಮೇಲೆ ಹಾಕಿದ್ರೂ ನಡೆಯುತ್ತೆ. ಒಲೆ ಮೇಲೆ ಇಟ್ಟು ಹಾಕಿದ್ರೆ ಏನಾಗುತ್ತೆ, ಒಡೆದೋಗುತ್ತೆ ಹಾಲು. ಹಾಗಾಗಿ ಕೆಳಗೆ ಇಳಿಸಿಂದ ಇಲ್ಲ ಅಂದರೆ ಸ್ವಲ್ಪ ತಣ್ಣಗಾದ ಮೇಲೆ ಹಾಕ್ಕೋಬೇಕು. ಈಗ ನಾನು ಇದಕ್ಕೆ ಹಾಲು ಸೇರಿಸಿದ್ದೀನಿ. ಹಾಲು ಸೇರಿಸಿ ಬೇಕಿದ್ದರೆ ನಾವು ತುಪ್ಪನೂ ಹಾಕ್ಕೋಬೋದು ಈಗ ಕುಡಿಬೇಕಂದಾಗ. ಹೆಣ್ಮಕ್ಳು ಮೆಚೂರ್ಡ್ ಆದಾಗ ಮತ್ತಂದರೆ ಡೆಲಿವರಿ ಟೈಮಲ್ಲಿ ಕೊಡ್ತಾರೆ, ಸೊಂಟ ನೋವು ಬೆನ್ನು ನೋವು ಬರಬಾರ್ದು ಅಂತ ಹೇಳಿ. ಇದು ಮಕ್ಕಳು ಕುಡಿಬೋದು, ದೊಡ್ಡವರು ಕುಡಿಬೋದು, ಗಂಡಸರು ಕುಡಿಬೋದು, ಹೆಂಗಸರು ಕುಡಿಬೋದು, ಎಲ್ಲರಿಗೂ ಒಳ್ಳೇದಿದೆ. ಏನದು ಬಿದ್ದಿದ್ದು? ದೋಸೆಗೆ ಚಟ್ನಿ ಕೂಡ ರೆಡಿ ಮಾಡಿದ್ದೀನಿ. ಇದನ್ನು ನಾವು ಹಿಂಗೆ ಗಟ್ಟಿನೂ ಮಾಡ್ಕೋಬೋದು, ಬೇಕಿದ್ದರೆ ತೆಳ್ಳಗೆ ನೀರು ಥರನೂ ಮಾಡ್ಕೋಬೋದು. ನಾನು ಇವರಿಗೆ ಬಾಕ್ಸಿಗೆ ಹಾಕೋದಕ್ಕೆ ಗಟ್ಟಿ ಚಟ್ನಿ ತೆಗೆದಿಕ್ಕೊಂಡು ಆಮೇಲೆ ನಾನು ಇದಕ್ಕೆ ನೀರನ್ನ ಮಿಕ್ಸ್ ಮಾಡ್ಕೋತೀನಿ.
ಏನು ಉದ್ದ
ಉದ್ದ ಬೇಡ ಟಿ ಶರ್ಟು.
ಉದ್ದ ಟೀ ಶರ್ಟ್ ಅಲ್ಲ, half sleeves T shirt, Spider Man ಐತಲ್ಲ ಇಲ್ಲಿ ಹಿಂಗೆ ಕ್ಯಾಪ್ ಹಾಕೊಳ್ಳೋದು.
ಹ್ಮ್
ನೋಡಿ ಇಲ್ಲಿಗೆ ಬರ್ತಾನೆ ನನಗೆ. ಅವ್ನ ಬಟ್ಟೆ ಎಷ್ಟೇ ತಂದರೂ ಮತ್ತೆ ಸಣ್ಣ ಹಾಂ ಸಣ್ಣದಾಗ್ತಾ ಇದೆ.
ಬಂದ್ರೆ
ಏಯ್, ಅವ್ನು full sleeves T shirt, full sleeves shirt ಇದೆಲ್ಲ ಇಷ್ಟ ಆಗಲ್ಲ ಅವನಿಗೆ, ಹಠ ಮಾಡ್ತಾನೆ. ನಾವೀಗ ದೋಸೆನ ರೆಡಿ ಮಾಡ್ತಾ ಇದ್ದೀವಿ. ಸ್ನಾನ ಅಂತೂ ಮುಗಿಸ್ಕೊಂಬಂದಿದ್ದಾನೆ. ಅವ್ನು ದೋಸೆ ತಿನ್ನಿಸ್ಬೇಕು. ಅವ್ನು ದೋಸೆ ತಿನ್ನ ಅನ್ನೋದಕ್ಕೇನು ಫ್ರೆಂಡ್ಸ್, ಅವ್ನಿಗೆ ಇಷ್ಟ ಇಲ್ಲಿ ತಿಂಡಿ ಮಾಡಿದ್ರೆ ಅವ್ನು ತಿನ್ಸೋದೇ ಕಷ್ಟ. ಅವ್ನಿಗೆ ಇಷ್ಟ ಆಗಿದ್ದಿದ್ರೆ ತಾನೇ ಸುಮ್ಮನೆ ಒಬ್ಬನೇ ತಿಂತಾನೆ. ಗೊತ್ತಿಲ್ಲ ಇದನ್ನು ತಿ ಹೆಂಗೆ ತಿಂತಾನೋ ಅಥವಾ ನಾವೇ ತಿನ್ನಿಸ್ಬೇಕು ಅಂತ. ಅವನಿಗೆ ತಿನ್ನೋದಕ್ಕೆ ಹಾಕಿಕೊಟ್ರೆ ಒಂದು ಗಂಟೆ ಮಾಡ್ತಾನೆ. ಹಾಗಾಗಿ ನಾವೇನು ಮಾಡ್ತೀವಿ, ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಒಂದೊಂದ್ಸಲಿ ನಾವೇ ತಿನ್ನಿಸ್ಬಿಡ್ತೀವಿ. ಸ್ಮೆಲ್ಲೇ ತುಂಬ ಘಮ್ ಅಂತ ಐತೆ, ಸ್ಮೆಲ್ ಮಾತ್ರ ಸಕ್ಕತ್ತಾಗಿದೆ. ಟೇಸ್ಟ್ ಹೆಂಗೆ ಬರುತ್ತೋ ಗೊತ್ತಿಲ್ಲ, ನೋಡೋಣ. ನಮ್ಮ ವಸಿಷ್ಠಂಗೆ ನೆಗಡಿ ಒಂದು ಆಗ್ತೈತೆ. ಹಾಂ, ಯಾಕೆ ವಸಿಷ್ಠ? ಇವರಿಬ್ರು ಜಗಳ ಬಿಡ್ಸೋದೇ ಒಂದು ದೊಡ್ಡದು. ಇಲ್ಲಿ ನೋಡ್ತಿರ್ಬೋದು ಹೆಸರು ಕಾಳಿನ ದೋಸೆ. ಈ ಸ್ಮೆಲ್ಲಲ್ಲೇ ಹೇಳ್ಬೋದು ಫ್ರೆಂಡ್ಸ್ ಇದರ ರುಚಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಘಮ್ ಅನ್ನುತ್ತೆ. ಇಲ್ಲಿ ಒಂದು ಮಾಡಿ ತೆಗ್ದಿದ್ದೀನಿ ನೋಡಿ ಇವಾಗ.
ನಮ್ಮ ವಸಿಷ್ಠ ಅವ್ರಿಗೆ ಬಿಸಿನೀರು, ಕೆಮ್ಮು ಮತ್ತು ಶೀತ ಆಗ್ಬಿಟ್ಟಿದೆ ಅವನಿಗೆ, ಹಾಗಾಗಿ ಡೈಲಿ ಬಿಸಿನೀರೇ ಕುಡಿತಾ ಇದ್ದಾನೆ. ಹೆಸ್ರು ಕಾಳು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ಎಲ್ರಿಗೂ ಗೊತ್ತಿರುತ್ತೆ. ಯಾರಾದರೂ ಮಾಡಿಲ್ಲ ಒಂದ್ಸಲಿನೂ ಅಂದರೆ ಮಾಡಿ ನೋಡಿ, ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹೆಲ್ತ್ ವೈಸ್ ಹೆಸ್ರು ಕಾಳು ತುಂಬಾ ಒಳ್ಳೆಯದು. ಹಾಗಾಗಿ ನಾನಿವತ್ತು ಹೆಸ್ರು ಕಾಳು ದೋಸೆ ಮಾಡಿದ್ದೀನಿ ಫ್ರೆಂಡ್ಸ್. ಒಂಚೂರು ಅಂಟಲ್ಲ, ಒಂಚೂರು ಹರಿದೋಗಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ ದೋಸೆ.
ಆಮೇಲೆ ನಾಲ್ಕು.
ಏನು ಸರಿ ಬಂತೆ.
ಬೇಡ. ಬೇಡ.
ಎಣ್ಣೆ ತುಪ್ಪ ಏನಾದರೂ ಹಾಕೋಬೋದು ನಾವು ಇದಕ್ಕೆ. ಬಂದ್ಯಾ ನೋಡಿ ಫ್ರೆಂಡ್ಸ್, ಈ ಥರ ಕಾಣಿಸುತ್ತೆ ಹೆಸರು ಕಾಳಿನ ದೋಸೆ. ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ ನೋಡಿ ಒಂದ್ಸಲಿ ಯಾರಾದರೂ ಮಾಡಿಲ್ಲ ಅಂದರೆ. ಆಲ್ಮೋಸ್ಟ್ ಎಲ್ಲರಿಗೂ ರೆಸಿಪಿಗಳು ಗೊತ್ತಿರುತ್ತೆ, ಎಲ್ಲ ಸಿಕ್ಬಿಡುತ್ತೆ. ಮಾಡಿಲ್ಲ ಅಂದರೆ ಯಾರಾದರೂ ಮಾಡಿ ಒಂದ್ಸಲಿ. ಚಿನ್ನಿ, ಹಂಗೆ ಐತಿ ದೋಸೆ?
ಚೆನ್ನಾಗಿತ್ತು.
ಚೆನ್ನಾಗಿದೆಯಾ? ನಮ್ಮ ವಸಿಷ್ಠ ತಿಂಡಿ ತಿಂತಾ ಇದ್ದಾನೆ ಇವಾಗ, ಸ್ನಾನ ಮಾಡ್ಕೊಂಬಂದು ರೆಡಿಯಾಗಿ ತಿಂಡಿ ತಿಂತಾ ಇದ್ದಾನೆ. ನಾವಿಲ್ಲಿ ಬನ್ನಿ ಫ್ರೆಂಡ್ಸ್, ಇದು ಇಲ್ಲಿ ನೋಡ್ತಿರ್ಬೋದು, ಇದು ಶಂಖಪುಷ್ಪ ಹೂವಿಂದು ಬೀಜ ಹಾಕಿದ್ದೆ, ಅದು ಚೆನ್ನಾಗಿ ಬಂದಿದೆ ಗಿಡ. ಇದು ಪರ್ಪಲ್ಲು ಏನೋ ವೈಟ್ ಎರಡರಲ್ಲಿ ಒಂದಿರಬೇಕು, ಇದು ಗೊತ್ತಿಲ್ಲ, ಹೂ ಬಿಟ್ಟ ಮೇಲೆ ಗೊತ್ತಾಗುತ್ತೆ. ಹಾಗೆ ಇಲ್ಲಿ ಬನ್ನಿ, ಇದು ನೋಡಿ ನಮ್ಮ ಹಳೆ ಹಳೆ ತುಳಸಿ ಗಿಡ ಹೆಂಗಾಗೈತೆ ಅಂತ ಹೇಳಕ್ಕೆ ಹೆಸರು ಇಲ್ದಂಗೆ ಹೋಗ್ಬಿಟ್ಟೈತೆ, ಕಾಣಿಸ್ತಿದ್ಯಾ? ಇದಕ್ಕೇನೂ ಹಾಕಲ್ಲ, ಹಂಗೆ ಇಟ್ಟಿದ್ದೀನಿ. ಒಂದೊಂದು ಹೂ ಬಿಡುತ್ತೆ ಫ್ರೆಂಡ್ಸ್, ನಮಗೆ ಡೈಲಿ ಪೂಜೆಗೆ ಒಂದೊಂದಾದರೂ ಹೂ ಸಿಕ್ಕೇ ಸಿಗುತ್ತೆ. ಇದು ಬಿಳಿ ದಾಸವಾಳ, ಇದು ಇದು ಬಿಳಿ ದಾಸವಾಳ. ಮತ್ತು ಇಲ್ಲೊಂದು ಐತೆ ನೋಡ್ರಿ, ಇದು ಬಿಳಿ ದಾಸವಾಳ. ಇದು ಎರಡು ಪಾಟಿಗೆ ಹಾಕಿದ್ದೀನಿ, ಇಲ್ಲೊಂದಕ್ಕೆ ಇದು ಒಂದಕ್ಕೆ. ತುಂಬ ಚೆನ್ನಾಗಿ ಬರುತ್ತೆ ಇದು, ಹಿಂಗೇನೆ ಕಡ್ಡಿ ಥರ ಇರುತ್ತೆ, ಆದರೆ ಹೂ ಚೆನ್ನಾಗಿ ಬಿಡುತ್ತೆ ಈ ಥರ.
ಇದು ಕೆಂಪು ದಾಸವಾಳ. ಇವತ್ತೊಂದು ಹೂ ಬಿಟ್ಟೈತೆ ಬರ್ರಿ. ಹಿಂಗೆ ಒಟ್ಟಿನಲ್ಲಿ ಡೈಲಿ ಒಂದಾದರೂ ಹೂ ಬಂದು ಬಂದೇ ಬರುತ್ತೆ. ಬಿಳಿ ದಾಸವಾಳದಲ್ಲಿ ಬರುತ್ತೆ, ಇಲ್ಲಾಂದರೆ ಈ ಥರ ಕೆಂಪು ದಾಸವಾಳಕ್ಕೆ ಬಿಟ್ಟಿರುತ್ತೆ. ಇಲ್ಲಿ ನೋಡಿ, ಬೇಸಿಗೆ ಅಲ್ವಾ, ಹೂ ಮೊಗ್ಗು ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಇನ್ನು. ಆದರೆ ಅದು ಪಾಟ್ ಚಿಕ್ಕದಾಗ್ಬಿಟ್ಟೈತೆ, ಅದಕ್ಕೆ ವೇಸ್ಟ್ ಪಾಟ್ ಅದು. ಅದು ಬಡ್ಡಿನೇ ನೋಡ್ರಿ ಅದ್ರದ್ದು ಎಷ್ಟು ದಪ್ಪ ಬಂದೈತೆ ದಾಸವಾಳದ್ದು. ಬೇರು ಹರಡ್ಕೊಳ್ಳೋದಕ್ಕೆ ಜಾಗ ಕಮ್ಮಿ ಆಗ್ಬಿಡುತ್ತೆ. ಇವಕ್ಕೆಲ್ಲ ಪರವಾಗಿಲ್ಲ, ಇಷ್ಟಿಷ್ಟರಲ್ಲೇ ಬರುತ್ತೆ. ಇವತ್ತೊಂದು ಚಿಕ್ಕದಾಗಿ ಹಿಂಗೆ ಚಿಕ್ಕದು ಬಿಡುತ್ತೆ ಹೂವು. ಪಾಟ್ ದೊಡ್ಡದಾಗಿದ್ದರೆ ಹೂವು ದೊಡ್ಡ ದೊಡ್ಡದು ಬರುತ್ತೆ. ಅದಕ್ಕೆ ಮಣ್ಣು ಬೇರು ಬಿಟ್ಕೊಳ್ಳೋಕೆ ಮಣ್ಣು ಸಾಕಾಗಲ್ವಲ್ಲ, ಹಾಗಾಗಿ ಚಿಕ್ಕ ಚಿಕ್ಕದಾಗೆ ಬಿಡುತ್ತೆ. ಇಷ್ಟೇ ಇಟ್ಕೊಂಡಿದ್ದೀವಿ ನೋಡಿ ಪಾಟ್. ಅದು ಒಂದು, ಎರಡು, ಮೂರು, ನಾಲ್ಕು, ಇದು ಒಂದು ಲೆಕ್ಕಕ್ಕಿಲ್ಲ, ಇದು ಐದು, ಮತ್ತು ಇಲ್ಲೊಂದು ಆರು. ಇಷ್ಟೇ ಪಾಟ್ ಬಿಟ್ಕೊಂಡಿದೆ. ಇದು ತುಂಬ ಬಿಸಿಲಿಗಿಟ್ಟರೆ ಹಾಳಾಗತ್ತೆ ಅಂತ ಇಲ್ಲೇ ಇಟ್ಟಿದ್ದೀನಿ. ಸ್ವಲ್ಪ ಕಡಿಮೆ ಬಿಸಿಲು ಬೀಳುತ್ತೆ ಅಷ್ಟೇ ಇಲ್ಲಿ.
ಮಮ್ಮಿ ಫುಲ್ ಫುಲ್ ಆಗೈತೆ.
ಮತ್ತು ಇಲ್ಲಿ ತುಳಸಿ ಪಾಟ್ ಏನು ಫುಲ್ಲಾಗೈತೆ.
ಇನ್ನೂ ದೋಸೆ ಐತೆ.
ನಂಗೆ ಗೊತ್ತಿತ್ತು ನೀನು ಹಿಂಗೆ ನಾಟಕ ತೆಗಿತೀಯ ಅಂತ. ತಿನ್ನಿಸ್ತೀನಿ ಬಾ ನಾನು, ನಡಿ ಬಾ, ಪಟ್ನ ಬರ್ಬೇಕು. ನಮ್ಮ ಮನೆಯವ್ರು ಆಲ್ರೆಡಿ ಪೂಜೆ ಮಾಡಿದ್ದಾರೆ, ಇಲ್ಲಿ ಇಡ್ತೀನಿ, ಆಮೇಲೆ ಬೇಕಾದರೆ ಇಡಿಸ್ತಾರೆ.
ಕೊಡು ಅಂದ್ರೆ.
ತಕ್ಕೊಡ್ಲಾ? ಫ್ರೆಂಡ್ಸ್, ವಸಿಷ್ಠನ ಸ್ಕೂಲಿಂದ ಕರ್ಕೊಂಬಂದಿದ್ದೀನಿ. ಇವಾಗ ಟೈಮ್ ಒಂದೂವರೆ. ನಾನು ಬೆಳಗ್ಗೆ ಸ್ಕೂಲಿಗೆ ಕಳಿಸಿದ ಮೇಲೆ ವೀಡಿಯೋನೇ ಮಾಡಿಲ್ಲ, ವ್ಲಾಗ್ ಮಾಡಲಿಲ್ಲ. ಏನಕ್ಕಂದರೆ ಸ್ವಲ್ಪ ವೀಡಿಯೋ ಎಡಿಟಿಂಗ್ ಎಲ್ಲ ಇತ್ತು, ಹಾಗಾಗಿ ಕರೆಂಟ್ ಬೇರೆ ಇರಲಿಲ್ಲ ಚಾರ್ಜಿಗೆ,
ಇಲ್ಲಿ ಬಿಗ್ ಸ್ಮಾಲ್
ಹಾಗಾಗಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಈಗ ಅವನ್ನ ಕರ್ಕೊಂಬಂದಿದ್ದೀನಿ ಸ್ಕೂಲಿಂದ.
ಎರಡು ಸತಿ ಮಮ್ಮಿ, ಎರಡು ಎಣ್ಣೆ ಕೊಡು.
ಒಂದೇ ಸಾಕಪ್ಪ, ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ ಫ್ರೆಂಡ್ಸ್, ಕಣ್ಣು ಬಿಡೋಕ್ಕಾಗ್ತಿಲ್ಲ ಅಷ್ಟು ಬಿಸಿಲಿದೆ. ನಮ್ಮ ವಸಿಷ್ಠ ಅವರು ಡೈಲಿ ಇದನ್ನು ತೊಗೊಂಡೋಗ್ಬೇಕು, ಅವ್ನು ಕರ್ಕೊಂಬರಕ್ಕೆ ಹೋದಾಗ ಇದನ್ನು ಹಾಕ್ಕೊಂಡೇ ಬರ್ತಾನೆ ಅವನು. ಸಖತ್ತ ಕಾಣಿಸ್ತೈತೆ ಇದು. ಮತ್ತು ಕಪ್ಪಿದೆಯಲ್ಲ, ಕಣ್ಣಿಗೆ ಸಖತ್ ಕೂಲ್ ಕಾಣಿಸುತ್ತೆ. ಇದನ್ನೇ ಹಾಕ್ಕೊಂಬರ್ತಾನೆ ಅವ್ನು ಡೈಲಿ. ಅಂದರೆ ನಂಗೆ ಹೇಳೋಗಿರ್ತಾನೆ, ತೊಗೊಂಡೋಗಿರಲ್ಲ ಅವ್ನು. ಮಧ್ಯಾಹ್ನ ನಾನು ಕರ್ಕೊಂಬರಕ್ಕೆ ಹೋಗ್ತೀನಲ್ಲ, ಅವಾಗ ಹೇಳೋಗ್ತಾನೆ, ನನಗೆ ಬರೋವಾಗ ಕನ್ನಡಕ ತೊಗೊಂಬ ಅಂತ ಹೇಳಿಬಿಟ್ಟೆ ಹೋಗ್ತಾನೆ. ಈಗ ಕರ್ಕೊಂಬಂದಿದ್ದೀನಿ, ಅವನಿಗೆ ಎಳ್ನೀರು ಬೇಕಂತೆ, ಎಳ್ನೀರು ಓಪನ್ ಮಾಡಿಕೊಟ್ಟು ಈಗ ಅಡುಗೆ ಏನು ಮಾಡೋಕ್ಕೋಗಲ್ಲ ಫ್ರೆಂಡ್ಸ್, ಅನ್ನ ಮಾಡಿದ್ದೀನಿ ಅಷ್ಟೇ. ನಮ್ಮ ಮನೆಯವರು ಬೇರೆ ಊರಿಗೆ ಹೋಗಿದ್ದಾರೆ, ಹಾಗಾಗಿ ಅವರು ಬರೋದು ಸಂಜೆ.
ಬೇರೆಯವ್ರ ಯಾವುದು?
ಹೊಸದುರ್ಗ
ಮತ್ ಮನೆಗೆ
ಸಂಜೆ ಬರ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ನಾನೀಗ ಸಂಜೆನೇ ಚಪಾತಿ ಏನಾರ ಮಾಡೋದಾದರೆ ಮಾಡ್ತೀನಿ. ಈಗ ನಮ್ಗೆ ಅನ್ನ ಅಷ್ಟು ಮಾಡ್ಕೊಂಡಿದ್ದೀನಿ, ಇನ್ನೂ ಸ್ವಲ್ಪ ದೋಸೆ ಹಿಟ್ಟಿದೆ, ಅದೇ ಹೆಸರು ಕಾಳಿನ ದೋಸೆ ಮಾಡಿದ್ನಲ್ಲ ಬೆಳಗ್ಗೆ, ಅದೊಂದು ಸ್ವಲ್ಪ ಮಿಕ್ಕೈತೆ. ಈಗ ಫಸ್ಟು ಫುಲ್ ಶೆಕೆ ಆಗ್ತಿದೆ, ಎಳ್ನೀರು ಓಪನ್ ಮಾಡಿ ಕೊಡ್ತೀನಿ. ಅಲ್ಲಿ ನೋಡಿ ತಂದಿಟ್ಟಿದ್ದಾನಾಗಲಿ.
ಇಲ್ಲಿ ತಂದಿಕ್ಕೋನಾಗಲಿ ಓಪನ್ ಮಾಡಿಕೊಡು ಅಂತ. ನಮ್ಮ ವಸಿಷ್ಠ ಎಷ್ಟು ಅಬ್ಸರ್ವ್ ಮಾಡ್ತಾನಂದರೆ, ಮೆಟ್ಲು ಹತ್ಕೊಂಡು ಬರ್ತಿದ್ವಿ ಫ್ರೆಂಡ್ಸ್, ನಿಲ್ಲು ನಿಲ್ಲು ಒಂದು ನಿಮಿಷ ಅಂದ. ಯಾಕೆ ಅಂದೆ. ನೈಲ್ ಪಾಲಿಶ್ ಹಾಕ್ಕೊಂಡಿದ್ಯಾ ಅಂದ. ಯಾಕೆ ಅಂದೆ. ನೋಡಲ್ಲ ಹೆಂಗೆ ಕಾಣಿಸ್ತೈತೆ ಕಾಲು ಅಂದ. ಯಾಕೆ ಚೆನ್ನಾಗಿ ಕಾಣಿಸ್ತಿಲ್ವಾ ಅಂದೆ. ಅಲ್ಲ, ನಿನ್ನ ಚಪ್ಪಲಿ ಕಲರು ನೈಲ್ ಪಾಲಿಶ್ ಕಲರು ಒಂದೇ ಆಗಿದೆ, ಬ್ಲೂ ಬ್ಲೂ ಅಂತ. ಅವ್ನು ಎಷ್ಟು ಅಬ್ಸರ್ವ್ ಮಾಡ್ತಾರಂದರೆ, ನಾವೊಂದು ಏನಾದ್ರು ಚೇಂಜ್ ಹಾ ಅಂದರೆ ಹಾಕ್ಕೊಳ್ಳೋದಾಗಲಿ ಅಥವಾ ಬೇರೆ ವಸ್ತು ಹಾಕೋಣಾಗಲಿ, ಅವ್ನಿಗೇನು ಮರೆ ಮಾಚಂಗೆ ಇಲ್ಲ, ಕಂಡು ಹಿಡಿದ್ಬಿಡ್ತಾನೆ. ಅದು ಯಾಕೆ ಹಾಕ್ಕೊಂಡಿದ್ಯಾ, ಅದು ಯಾವಾಗ ತೊಗೊಂಡೆ, ಅದನ್ನೂ ಎನ್ಕ್ವೈರಿ ಮಾಡ್ತಾನೆ. ನಾವು ಯಾವಾಗ ತೊಗೊಂಡ್ವಿ, ಎಲ್ಲಿ ತೊಗೊಂಡ್ವಿ ಎಲ್ಲದನ್ನು ಕೇಳ್ತಾನೆ. ಅವ್ನಿಗೆ ಸಡನ್ನಾಗಿ ಗೊತ್ತಾಗ್ಬಿಡುತ್ತೆ ಏನಾದರೂ ಸ್ವಲ್ಪ ಚೇಂಜಸ್ ಆದರೆ. ನಾನು ಇವಾಗ ನೇಲ್ ಪಾಲಿಶ್ ಹಾಕ್ಕೊಂಡಿದ್ದೀನಿ. ಹೋಗಿ ಚೊಂಬು ತೊಂಬ ಹಾಕೋಕ್ಕೆ. ಇದು ಇಲ್ಲಿ ತಂದುಬಿಟ್ರೆ ಗಲೀಜಾಗಲ್ವಾ?
ಎಲ್ಲ ಐತೆ ಚೆಂಬು.
ಇಲ್ಲೇ ಇಲ್ಲೇ ಐತ್ ಬಾ ಸೋಫಾ ಮೇಲೆ. ಅದು ನಮ್ಮ ಮನೆಯವ್ರಿಗೆ ಕಿಡ್ನಿ ಸ್ಟೋನ್ ಆಗಿದೆಯಲ್ಲ ಫ್ರೆಂಡ್ಸ್, ಅವ್ರಿಗೆ ತಂದಿರೋದು. ನಾವೇ ಕುಡಿತಾ ಇದ್ದೀವಿ ಬರೀ. ಇದು ನೀರು ಕುಡಿತೀಯಾ ಇಲ್ಲ? ಕೊಡಿಲ್ಲ, ನಾನು ಸ್ವಲ್ಪ ಕುಡಿದು ಕೊಡ್. ಕೈ ಹಾಕ್ಬೇಡ, ಹೋಗಿ ಚಲ್ಬೋಗು, ಚಲ್ಕೊಮ್ಮ. ಸ್ಟ್ರಾ ಸ್ಟ್ರಾ ತರಬೇಕಿತ್ತು. ಸ್ಟ್ರಾ ಇದರಲ್ಲೇ ಓಪನ್ ಮಾಡ್ಕೊಂಡು ಕುಡಿಯೋಕೆ ಬರ್ತಿತ್ತು. ನ್ಯಾಪ್ಕಿನೂ ತಂಬ ಹಾಗೆ ಬರೋವಾಗ. ಇದರಲ್ಲಿ ಗಂಜಿನೇ ಇಲ್ಲ
ಇರಲ್ಲೇ
ಇದರಲ್ಲಿ, ಅದೇ ಕೊಬ್ಬರಿ ಥರ.
ಇಲ್ವಾ?
ಹ್ಞೂ
ಅದನ್ನ ಹೇಳದ್ ನಾನು. ಇದನ್ನ
ಇದನ್ನ ಯಾಕೆ ತಂದೆ? ಬೆಂಡಿರೋ ತೊಗೊಂಬೋಗಿದ್ ಬೇಡ, ತೊಳೆದಿಲ್ಲ. ಇದೇ ಒಂಚೂರು ಗಂಜಿ ಥರ ಇದೆ ನೋಡಿ. ಸೈಕಲ್ ಅಂತಂದ್ರೆ ಹಿಡಿ, ಕುತ್ಕೊಂಡು ಕುಡಿ ಆರಾಮಾಗಿ ನೋಡಿ ಜಲ್ದಿ.
ಚೆನ್ನಾಯ್ತಾ?
ಹ್ಮ್.
ನಮ್ಮ ಮನೆಯವ್ರಿಗೆ ತಂದಿದ್ದು ನಾವೇ ಕುಡಿತಾ ಇದೀವಿ ನೋಡಿ ಫ್ರೆಂಡ್ಸ್. ಪಾಪ ಅವರು ಏನೂ ಕುಡಿಯಂಗೆ ಇಲ್ಲ, ಏನು ತಿನ್ನಂಗೆ ಇಲ್ಲ, ನಮಗೇನೆ ಕೊಟ್ಬಿಡ್ತಾರೆ. ಅವ್ರಿಗೆ ಹುಷಾರಿಲ್ಲ ಅಂದರು. ಇಲ್ಲಿದೆ ನೋಡಿ ಮಾತ್ರೆಗಳು, ಇದೆಲ್ಲ ಅವ್ರಿಗೆ ಕೊಟ್ಟಿರೋ ಹಾಸ್ಪಿಟ್ಲಲ್ಲಿ.
ನಾನು ನುಂಗ್ತೀನಿ ಆತ.
ಇದು ನೋಡಿ, ಕಿಡ್ನಿ ಸ್ಟೋನ್ ಕರಗ ಅಂತ ಮಾತ್ರೆ ಅಂತ ಇದೆ. ಅದು ಸ್ಟೋನ್ ಇವ್ರಿಗೆ ತುಂಬ ದೊಡ್ಡದಿದೆ, ಹಾಗಾಗಿ ಅದು ಕರಗಿ ಆಚೆ ಬರಲಿ ಅಂತ ಹೇಳಿ ಕರಗ ಮಾತ್ರೆ ಕೊಟ್ಟಿದ್ದಾರೆ. ಪಪ್ಪಂಗೆ ಫೋನ್ ಮಾಡೋಣ.